ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಆರಾಮಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಆರಾಮಿದ್ದೀನಿ. ನಾನು ನಿಮ್ಮ ಸರಸ್ವತಿ ಪ್ರಕಾಶ್. ಇವತ್ತಿನ ವ್ಲಾಗಲ್ಲಿ ಏನಪ್ಪ ಇರುತ್ತಂದರೆ, ನಮ್ಮ ಅತ್ತೆ ಮನೆಗೆ ಹೋಗಿದ್ವಿ. ಶಿವಮೊಗ್ಗದಲ್ಲಿದ್ದಾರೆ ನಮ್ಮ ಅತ್ತೆ. ಅವ್ರ ಮನೆಗೆ ಇವತ್ತು ಪಡ್ಲಿಗೆ ತುಂಬಿಸೋ ಕಾರ್ಯಕ್ರಮ ಇತ್ತು. ಫಂಕ್ಷನ್ ಅಲ್ಲ, ಸಾರಿ, ಕಾರ್ಯಕ್ರಮ ಇತ್ತು. ದೇವರಿನ ಪೂಜೆ ಇಟ್ಕೊಂಡಿದ್ರು, ದೇವ್ರ ಪೂಜೆ ಇಟ್ಕೊಂಡಿದ್ರು. ಹಾಗೆ ಪಡ್ಲಿಗೆ ತುಂಬಿಸೋ ಕಾರ್ಯಕ್ರಮನೂ ಇಟ್ಟಿದ್ದರು. ಯಾವಾಗೋ ಕರೀತಾ ಇದ್ದರು ನಮಗೆ ಪೂಜೆಗೆ, ಸುಮಾರು ಸರಿ ನಮಗೆ ಹೋಗೋಕ್ಕಾಗಿರಲಿಲ್ಲ. ಹಾಗಾಗಿ ಈ ಸತಿ ಹೋಗೋಣ ಅಂಥೇಳಿ ತುಂಬ ವರ್ಷ ಆದಮೇಲೆ ಹೋಗೋಣ ಅಂತ ಅನ್ನಿಸ್ತು. ಹಂಗಾಗಿ ನಾವು ಕೂಡ ಹೊರಟ್ವಿ. ಯಾರು ಹೋದ ಸತಿ ಎಲ್ಲ ನಮ್ಮ ಅಕ್ಕ ಅವರೆಲ್ಲ ಬಂದಿದ್ದರು. ಈ ಸತಿ ಎಲ್ಲ ಅವರು ಸ್ವಲ್ಪ ಅಡುಗೆ ಕೆಲಸದಲ್ಲಿ ಬ್ಯುಸಿ ಇದ್ದಾರೆ. ನಮ್ಮದು ಸ್ವಲ್ಪ ಅಡುಗೆ ಕೆಲಸ ಮುಗ್ದಿತ್ತು, ಹಂಗಾಗಿ ಸ್ವಲ್ಪ ಫ್ರೀ ಇದ್ವಿ. ಹೋಗಿ ಬರೋಣ ಅಂಥೇಳಿ ನಾನು ನಮ್ಮ ಎರಡನೇ ಅಕ್ಕ ಇಬ್ಬರು ಕೂಡ ಬಂದ್ವಿ ಶಿವಮೊಗ್ಗಕ್ಕೆ. ನಾವು ಬರೋ ಅಷ್ಟೊತ್ತಿಗೆ ಆಗಲೇ ಫಂಕ್ಷನ್, ಸಾರಿ ಫಂಕ್ಷನ್ ಹೇಳ್ತಾ ಇದ್ದೀನಿ, ಕಾರ್ಯಕ್ರಮ ಶುರುವಾಗಿತ್ತು. ದೇವ್ರ ಕಾರ್ಯ ಎಲ್ಲ ಶುರು ಮಾಡಿದರು. ಎಲ್ಲ ಆಗಲೇ ಪೂಜೆ ಎಲ್ಲ ಮಾಡ್ತಾಯಿದ್ರು ನಾವು ಹೋದಾಗ. ಪಡ್ಲಿಗೆ ಎಲ್ಲ ನೋಡಿ ಆ ಕಡೆ ಸೈಡಿಗೆಲ್ಲ ಜೋಡಿಸಿದ್ದಾರೆ ಪೂಜೆಗೆ. ಈ ಮೈಲಾರ ದೇವ್ರನ್ನವರು ಎಲ್ಲ ಪಡ್ಲಿಗೆ ತುಂಬಿಸ್ತಾರೆ. ಈ ರಂಗನಾಥ ಸ್ವಾಮಿ, ಆಂಜನೇಯ, ವೆಂಕಟೇಶ್ವರ ಅವರೆಲ್ಲ ಏನಪ್ಪ ದಾಸಪ್ಪರನ್ನ ಕರೆಸಿ ಗೋವಿಂದ ಅನ್ನಿಸ್ತಾರೆ. ಒಂದೊಂದು ಕಡೆ ಒಂದೊಂದು ಥರ ಇರುತ್ತೆ. ನಮ್ಮ ಮನೇಲಿ, ನಮ್ಮ ತಂದೆ ಮನೇಲೆಲ್ಲ ದಾಸಪ್ಪರು ಅವರೆಲ್ಲ ಶಂಖ ಊದ್ತಾರೆ, ಮತ್ತು ದಾಸಪ್ಪ ಅವ್ರು ಕರೆಸ್ಬಿಟ್ಟು ಜೈ ಅನ್ನಿಸ್ತಾರೆ ಅಷ್ಟೇ. ಇವ್ರದ್ದೆಲ್ಲ ಸ್ವಲ್ಪ ಜಾಸ್ತಿ ಪೂಜೆ ಇರುತ್ತೆ ಮೈಲಾರ ಲಿಂಗದವ್ರದ್ದು. ಹಾಗಾಗಿ ನೋಡಿ ಇವರೆಲ್ಲ ಗದ್ಗೆ ಪೂಜೆ ಮಾಡಿ, ಗದ್ಗೆ ಅಂದರೆ ಕರಿ ಕಂಬಳಿನೇ ಹಾಕ್ಬೇಕು ಅವರಿಗೆ. ಕರಿ ಕಂಬಳಿ ಹಾಕ್ಬಿಟ್ಟು ಅದ್ರ ಮೇಲೆಲ್ಲ ಅಕ್ಕಿ ಇಟ್ಬಿಟ್ಟು ದೀಪಗ ಇಡೋಕ್ಕೇ ಇಷ್ಟು ಎಲ್ಲ ಗದ್ಗೆ ಮಾಡ್ತಾರೆ ನೋಡಿ. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ ನಿಜವಾಗ್ಲೂ ನಾನಂದರೂ ಎಲ್ಲೂ ನೋಡಿರಲಿಲ್ಲ, ಯಾವ ಮೈಲಾರ ದೇವಸ್ಥಾನಕ್ಕೂ ಹೋಗಿರಲಿಲ್ಲ. ದೇವಸ್ಥಾನ ಅಂದರೆ ಯಾವ ಪೂಜೆಗೆಲ್ಲ ನಾನು ಯಾವಾಗೂ ಹೋಗಿರಲಿಲ್ಲ. ಇದೇ ಫಸ್ಟ್ ನಾನು ಹೋಗಿದ್ದು. ನೋಡಿದೆ ನಾನು, ನೋಡಿ ಒಂಥರ ನನಗೂ ಖುಷಿ ಅನ್ನಿಸ್ತು, ಇಷ್ಟೊಂದೆಲ್ಲ ಪೂಜೆ ಮಾಡ್ತಾರಲ್ಲಪ್ಪ ಅನ್ನಿಸ್ತು. ಯಾಕಪ್ಪ ಅಂದರೆ ನಮ್ಮ ಮನೆಯಲ್ಲೆಲ್ಲ ಇಷ್ಟೊಂದು ಪೂಜೆ ಏನಿರಲ್ಲ. ವಾರದಲ್ಲಿ ಒಂದು ಸರಿ ಯಾರು ದಾಸಪ್ಪರನ್ನ ಕರೆಸ್ಬಿಟ್ಟು ಜೈ ಅನ್ನಿಸ್ತಾರೆ, ಅದು ಬಿಟ್ಟರೆ ಇನ್ನೇನಿಲ್ಲ, ಇಷ್ಟೊಂದೆಲ್ಲ ಪೂಜೆ ಮಾಡಲ್ಲ. ಇವರು ಮೈಲಾರ ಲಿಂಗದವ್ರದ್ದೆಲ್ಲ ಇಷ್ಟೇ ಪೂಜೆ. ಹೆಣ್ಣು ದೇವರು, ಕರಿಯಮ್ಮ ಅವರೆಲ್ಲ ಇಟ್ಟಿರ್ತಾರೆ ದೇವರಿಂದೆಲ್ಲ ಪೂಜೆ ಮಾಡಿ. ಹಂಗಾಗಿ ಅವರು ಪಡ್ಲಿಗೆ ತುಂಬಿಸೋಕ್ಕೆ ಸ್ವಲ್ಪ ಜೋರಾಗೇ ಮಾಡ್ತಾರೆ. ಯಾಕಪ್ಪ ಅಂದರೆ ನಮ್ಮ ಅತ್ತೆಯವರು ತುಂಬ ವರ್ಷ ಆಗಿತ್ತು ಪಡ್ಲಿಗೆ ತುಂಬಿಸಿರ್ಲಿಲ್ವಂತೆ. 3-4 ವರ್ಷ ಆಗಿದೆ ತುಂಬಿಸಿಲ್ಲ. ಹಂಗಾಗಿ ಏನೋ ದೇವ್ರ ಕಾಟ ಕೊಡ್ತಾಯಿದೆ ಅಂದ್ಕೊಂಬಿಟ್ಟು ನೀಟಾಗಿ ಮಾಡೋಣ ಈ ಸತಿ ಅಂದು ಸ್ವಲ್ಪ ಜೋರಾಗೇ ಮಾಡ್ತಾಯಿದ್ದಾರೆ. ಎಲ್ಲರನ್ನೂ ಕರೆದ್ಬಿಟ್ಟು ಪದೇ ಪದೇ ಮಾಡೋದೆಲ್ಲ ಒಂದು ಸತಿ ನೀಟಾಗಿ ಮಾಡಿಬಿಡೋಣ ದೇವ್ರಂದು ಯಾಕೆ ಅಂದ್ಬಿಟ್ಟು ನೀಟಾಗಿ ಮಾಡ್ತಾಯಿದ್ದಾರೆ. ಚೆನ್ನಾಗಿ ಮಾಡಿದರು, ತುಂಬ ಖುಷಿನೂ ಅನ್ನಿಸ್ತಾ ಇತ್ತು.
ನೋಡಿ, ಎಲ್ಲ ಒಂದೇ ಥರ ಸೀರೆ ಉಟ್ಕೊಂಡಿದ್ದಾರೆ. ಅವರಿರೋ ಏರಿಯಾದಲ್ಲಿ ತುಂಬ ಒಗ್ಗಟ್ಟು ಸ್ನೇಹಿತರೆ, ತುಂಬ ಅಂದರೆ ತುಂಬ ಒಗ್ಗಟ್ಟಾಗಿರ್ತಾರೆ. ಅಲ್ಲಿರೋ ಹೆಣ್ಮಕ್ಳೆಲ್ಲ ಒಂದೇ ಮನೆಯವ್ರ ಥರ ಹೊಂದ್ಕೊಂಬಿಟ್ಟು ಯಾರ ಮನೆ ಪೂಜೆ ಆಗಲಿ, ಯಾರ ಮನೆ ಮದುವೆ ಫಂಕ್ಷನ್ ಏನೇ ಒಂದಾದರೂ ನಮ್ಮ ಮನೆಯಲ್ಲೇ ಆಯಿತು ಆಗ್ತಾಯಿದೆ ಅಂದ್ಕೊಂಡು ಎಲ್ಲ ಹೊಂದಾಣಿಕೆಯಿಂದ ಮಾಡ್ತಾರೆ ಇವರೆಲ್ಲ ಅಕ್ಕಪಕ್ಕದವರು. ನೋಡಿ, ಮಾತಾಡ್ಕೊಂಡು ಅವ್ರಂಗೆ ಒಂದೇ ಥರ ಸೀರೆ ಎಲ್ಲ ಹಾಕ್ಕೊಂಬಿಟ್ಟು ಏನೋ ಒಂದು ಪಾಸಿಟಿವ್ ಎನರ್ಜಿ ಥರ ಅವರೆಲ್ಲ ಸೀರೆ, ಹಸಿರು ಸೀರೆ ಉಟ್ಟಿದ್ದಾರೆ ಎಲ್ಲರೂ. ಮಾತಾಡ್ಕೊಂಬಿಡ್ತಾರೆ ಅವರೆಲ್ಲ. ಮಾತಾಡ್ಕೊಂಬಿಟ್ಟು ಚೆನ್ನಾಗಿ ರೆಡಿಯಾಗಿ ಪೂಜೆ ಎಲ್ಲ ಮಾಡ್ತಿದ್ದಾರೆ. ನೋಡಿ, ಎಷ್ಟು ನೀಟಾಗಿ ಮಾಡ್ತಿದ್ದಾರೆ, ಎಲ್ಲ ಶ್ರದ್ಧೆಯಿಂದ ಮಾಡ್ತಾಯಿದ್ದಾರೆ. ನಾನು ನೋಡಿದ್ದಿದೆ ಫಸ್ಟು, ಚೆನ್ನಾಗಿ ಮಾಡಿದರು. ಏನೇ ಒಂದು ಕಷ್ಟ ಆಗಲಿ ಸುಖ ಆಗಲಿ, ಆ ಬೀದಿಲಿ ಅವರಿರೋ ಏರಿಯಾದಲ್ಲಿ ಹಂಗೇನೆ ಎಲ್ಲ ಹೊಂದಾಣಿಕೆಯಿಂದ ಹೊಂದ್ಕೊಂಬಿಡ್ತಾರೆ. ಅವ್ರ ಕಷ್ಟಕ್ಕೆ ಇವ್ರು ಆಗ್ತಾರೆ, ಇವ್ರ ಕಷ್ಟಕ್ಕೆ ಅವ್ರು ಆಗ್ತಾರೆ. ಕಷ್ಟ ಸುಖ ಅಂತನೆಲ್ಲ ಎಲ್ಲದಕ್ಕೂ ಹೊಂದ್ಕೊಂಡು ಹೋಗ್ತಾರೆ, ಒಂದೇ ಮನೆ ಥರ ಇರ್ತಾರೆ. ಹಂಗಾಗಿ ನನಗೆ ಅವರಿರೋ ಏರಿಯಾ ಅಲ್ಲಿರೋ ಜನ ಎಲ್ಲ ತುಂಬ ಚೆನ್ನಾಗಿ ಪರಿಚಯ ಇದ್ದಾರೆ. ಹಂಗಾಗಿ ಹಾಗೆ ಅವರು ಎಲ್ಲ ಇಷ್ಟ ಆಗುತ್ತೆ ನನಗೆ ಅವರಿರೋ ಏರಿಯಾ ಅಂತೂ. ನೋಡಿ, ಎಲ್ಲ ಅಕ್ಕಪಕ್ಕದ ಮನೆಯವರು ಎಷ್ಟು ಜನ ಹೊಂದ್ಕೊಂಡು ಮಾಡ್ತಾಯಿದ್ದಾರೆ, ತುಂಬ ಚೆನ್ನಾಗಿ ಮಾಡ್ತಾಯಿದ್ರು. ವರ್ಷಕ್ಕೊಂದು ಸತಿ ಪಡ್ಲಿಗೆ ತುಂಬಿಸೋದು ಅಂತ ಮಾಡ್ತಾರೆ ಈ ಮೈಲಾರಲಿಂಗದವರೆಲ್ಲ. ಹಾಗೆ ಇವರು ವರ್ಷ ವರ್ಷ ಮಾಡಿಸ್ಬೇಕು. ಇವರು ಒಂದು 2-3 ವರ್ಷ ಮಾಡಿರಲಿಲ್ವಂತೆ. ಹಾಗಾಗಿ ಈ ಸತಿ ಮತ್ತೆ ಪಡ್ಲಿಗೆ ತುಂಬಿಸೋ ಶಾಸ್ತ್ರ ಮಾಡ್ತಾಯಿದ್ದಾರೆ ಪೂಜೆನ. ಅವ್ರ ದೇವರಿಗೆ ಹಂಗೆಲ್ಲ ಬಿಡೋಂಗಿಲ್ಲ, ಚೆನ್ನಾಗಾಗಲ್ಲ ನಮಗೆ ಅಂದ್ಬಿಟ್ಟು ನೋಡಿ ಈ ಥರ ಪೂಜೆ ಎಲ್ಲ ಮಾಡ್ತಾಯಿದ್ದಾರೆ. ನಮ್ಮ ಅತ್ತೆ ಮಗ ಇವನು ಧೀಮಂತ್ ಅಂತ, ಮನೆ ಮಗ ಅಲ್ವಾ, ಹಂಗಾಗಿ ಅವನ ಕೈಯಲ್ಲೇ ಪೂಜೆ ಮಾಡಿಸ್ತಾ ಇದ್ದಾರೆ. ಪಡ್ಲಿಗೆಗೆ ಎಡೆ ಎಲ್ಲ ಹಾಕ್ಬಿಟ್ಟು ಫಸ್ಟು ಪಡ್ಲಿಗೆಗೆ ಏನು ತರಕಾರಿಯಿಂದ ಹಿಡಿದು ಬೇಳೆಕಾಳಿಂದ ಹಿಡಿದು ಎಲ್ಲನೂ ಹಾಕಬೇಕು. ಒಂದು ಕಡೆಯಿಂದ ಬೇಳೆ ಕಾಳು ತರಕಾರಿ ಮಾಡಿರೋಂಥ ಅಡುಗೆ ಎಲ್ಲನೂ ಇಟ್ಬಿಟ್ಟು ಇವರು ಪಡ್ಲಿಗೆ ತುಂಬಿಸೋವಂಥದ್ದು. ನಾನು ನೋಡಿರಲಿಲ್ಲ ಇಷ್ಟೆಲ್ಲ ಇಡ್ತಾರೆ, ಬೇಳೆಕಾಳೆಲ್ಲ ಇಡ್ತಾರೆ ಅಂತ ನಂಗೆ ಗೊತ್ತೇ ಇರಲಿಲ್ಲ. ನಾನು ಪಡ್ಲಿಗೆ ಅಂತಂದರೆ ಏನೋ ಪಡ್ಲಿಗೆ ಇಟ್ಟು ಪೂಜೆ ಮಾಡಿಬಿಟ್ಟು ಅದಕ್ಕೆ ಎಡೆ ಹಾಕ್ಬಿಟ್ಟು ಪೂಜೆ ಮಾಡ್ತಾರೆ ಅಂದ್ಕೊಂಡಿದ್ದೆ. ಇಲ್ಲ, ಇದು ತುಂಬ ಅಂದರೆ ತುಂಬ ಕೆಲಸ ಇದೆ ಇದರಲ್ಲಿ. ಎಲ್ಲ ಥರ ಒಂದು ತರಕಾರಿ ಬಿಡೋಂಗಿಲ್ಲ, ಹಂಗೆ ಎಲ್ಲನೂ ಇಡಬೇಕು ಪಡ್ಲಿಗೆಗೆ. ಹಾಗಾಗಿ ಮಾಡಿರೋ ಅಡುಗೆನೆಲ್ಲ ಇಟ್ಟು ಪೂಜೆ ಮಾಡ್ತಾಯಿದ್ದಾರೆ.
ನಮ್ಮ ಅತ್ತೆ ಮಗಳು ದಿವ್ಯಾ ಅವಳು, ಇವಳು ಪಲ್ಲವಿ ಅಂತ ಇಲ್ಲಿರೋಳು. ಅವಳು ಮಗಳೇ, ದೊಡ್ಡ ಮಗಳ ಥರ ಅವ್ರ ಮನೆಗೆ. ನಮ್ಮ ಅತ್ತೆ ಮನೆ ಹತ್ರನೇ ಇವರೆಲ್ಲ ಇರೋದು. ಎಲ್ಲ ಎಷ್ಟು ಚೆನ್ನಾಗಿ ಹೊಂದ್ಕೊಂತಾರೆ ಅಂದರೆ, ಸ್ವಂತ ನಮ್ಮ ಮನೆಯಲ್ಲೇ ನಾವು ಯಾವ ರೀತಿ ಇರ್ತೀವೋ ಅದೇ ರೀತಿಯೇ ಮನೇಲೆಲ್ಲ ಕೆಲಸ ಮಾಡಿಕೊಂಡು ಎಲ್ಲರಿಗೂ ಊಟ ಬಡಿಸ್ಕೊತ, ಹೀಗೆ ಅಂತ ಅಲ್ಲ, ಯಾವಾಗ ಅವಳು ಚಿಕ್ಕ ವಯಸ್ಸಿಂದ ನಾವು ನೋಡ್ತಾ ಇದ್ದೀವಿ, ಹಂಗೆ ಅದೇ ಹೊಂದಾಣಿಕೆ ಅದೇ ಇದರಲ್ಲೇ ಇದ್ದಾರೆ. ಯಾವುದೇ ಥರ ಏನು ಯಾವುದೇ ಥರನೂ ಭೇದ ಇಲ್ಲ ಅಲ್ಲಿ. ಅಷ್ಟು ಚೆನ್ನಾಗಿ ಹೊಂದ್ಕೊಂಡು ಹೋಗೋವಂಥವ್ರು ಒಂದೇ ಮನೆಯವ್ರ ಥರ ಇದ್ದಾರೆ. ನಾವು ಸಣ್ಣ ಮಗುವಿಂದನೂ ನೋಡ್ತಾ ಇದ್ದೀವಿ ಅವ್ರನ್ನೆಲ್ಲ. ಎಷ್ಟು ಹೊಂದಾಣಿಕೆ ಅಂದರೆ ನಿಜವಾಗ್ಲೂ ನಮ್ಮ ಒಂದೇ ಮನೇಲಿ ನಾವು ಇದ್ರೂ ಅಷ್ಟು ಹೊಂದಾಣಿಕೆ ಬರಲ್ಲ. ಆ ರೀತಿ ಇರ್ತಾರೆ ಅವರು, ಅಷ್ಟು ಹೊಂದ್ಕೊಂಡು. ಸ್ವಂತ ನಮ್ಮ ಮನೆಯಲ್ಲಿ ನಾವು ಯಾವ ರೀತಿ ಇರ್ತೀವೋ, ಯಾವ ರೀತಿ ನಾವು ಮನೇಲಿ ಕೆಲಸ ಮಾಡ್ತೀವೋ ಅದೇ ರೀತಿ ಮಾಡಿಕೊಂಡು ಚೆನ್ನಾಗಿರ್ತಾಳೆ ಪಲ್ಲವಿ ಅಂತ. ತುಂಬ ಒಳ್ಳೆ ಹುಡುಗಿ, ನಮಗೆ ತುಂಬ ಇಷ್ಟ ಆಗ್ತಾಳೆ ಪರ್ಸ್ನಲಿ. ಒಳ್ಳೆ ಹುಡುಗಿ ಅಂತಲೇ ಹಾಸನ ಕೊಟ್ಟು ಮದುವೆ ಮಾಡಿದ್ದಾರೆ.
ಉತ್ಸವಾಂಬ ನಿನ್ನ ಹಾಕುದೋ, ಮಲ್ಲೆ ನಿನ್ನ ಹಾಕುದೋ, ಸಿಂಗೇಶ್ವರಿ ನಿನ್ನ ಹಾಕುದೋ, ಆನೆ ವಂಡೋದರಸಿ ನಿನ್ನ ಹಾಕುದೋ, ಅರಿಶಿನ ವಂಡೋ ತಾಯಿ ನಿನ್ನ ಹಾಕುದೋ, ಕುಂಕುಮ ವಂಡೋ ತಾಯಿ ನಿನ್ನ ಹಾಕುದೋ, ಅರ್ಶಿ ವಂಡೋ ತಾಯಿ ನಿನ್ನ ಹಾಕುದೋ.
ಎದ್ದು ಹುಡುಕ್ ಕೊಡ್ಬೇಕು ಅಲ್ಲಿ ಕೂತ್ಕೊಂಡು.
ಅಲ್ಲೈತ್ ನೋಡಿ, ಇಲ್ಲೈತ್ ನೋಡು ಅಂತಂದ್ರೆ.
ಕರಿಗಡು ಕೊಡ್ರಿ, ಅನ್ನ ಕೊಡ್ರಿ, ಪಲ್ಯ ಕೊಡ್ರಿ, ತಕೊಡ್ರಿ ಇಲ್ಲಿ ಕೈಗೆ. ಬರ್ರಿ ಇಲ್ಲ, ತಕೊಡ್ರಿ ಇಲ್ಲ. ಕೊಡ, ಅಯ್ಯೋ,
ಏನಕ್ಕ ತಂಗ್ಯಾರ ನೀವು ಮಂಜುಳ ಪಾರು?
ನಾ ಬಾ ಹಂಗಾರ, ಇನ್ನ ಇದಾಗಿಲ್ಲ ನಾವು. ಹಾ, ಇರ್ಲಿ ಇರ್ಲಿ ಬಾ.
ಇವತ್ತಿನ ವಿಡಿಯೋ ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ನಾನು ಭಾವಿಸ್ತೀನಿ. ನಂಗೆ ಸ್ವಲ್ಪ ಶೀತ ಆಗಿದೆ, ಹಂಗಾಗಿ ಮಾತಾಡೋಕ್ಕಾಗ್ತಾಯಿಲ್ಲ, ಮೂಗೆಲ್ಲ ಕಟ್ದಂಗೆ ಆಗ್ಬಿಟ್ಟಿದೆ. ಇವತ್ತಿನ ವಿಡಿಯೋ ಯಾರಿಗಾದರೂ ಸ್ವಲ್ಪನಾದ್ರು ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಹೀಗೆ ಯಾವಾಗೂ ನನಗೆ ಸಪೋರ್ಟ್ ಮಾಡ್ತಾಯಿರಿ. ನಿಮ್ಮ ಸಪೋರ್ಟ್ ನನಗೆ ತುಂಬ ಇಂಪಾರ್ಟೆಂಟ್. ನನ್ನ ವಾಯ್ಸು ಸ್ವಲ್ಪ ಸ್ವಲ್ಪ ಚೆನ್ನಾಗಿಲ್ಲ, ಹಾಗಾಗಿ ಈ ಥರ ಮಾತಾಡೋಕ್ಕೆ ಆಗ್ತಾಯಿಲ್ಲ. ಗಂಟಲೆಲ್ಲ ಸ್ವಲ್ಪ ನೋವು ಅನ್ನಿಸ್ತಾ ಇದೆ.